Honnavara ದ ಮೂಡಗಣಪತಿ ಸಭಾಭವನದಲ್ಲಿ ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತೋಟಗಾರಿಕೆ ಇಲಾಖೆ honnavara ಹಾಗೂ ರಾಷ್ಟ್ರೀಯ ಜೇನು ಮಂಡಳಿಯ ಸಂಯುಕ್ತ ಆಶ್ರಯದಲ್ಲಿ ವೈಜ್ಞಾನಿಕ ಜೇನು ಬೇಸಾಯ ಪದ್ಧತಿಯ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ದೀಪ ಪ್ರಜ್ವಲನದ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿ ಶಿವರಾಮು ಎಂಆರ್ ಮಾತನಾಡಿ, ನಮ್ಮೆಲ್ಲರ ಆರೋಗ್ಯದ ಮೂಲ ಜೇನಾಗಿದೆ. ಅತಿಯಾದ ಅಮೃತ ವಿಷ ಎಂಬಂತೆ ಜೇನನ್ನ ಹಿತಮಿತವಾಗಿ ಬಳಸಿ ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ಸಂವಹನ ನಡೆಸಿ ಗೊಂದಲಗಳಿಗೆ ಪರಿಹಾರ ಕಂಡುಕೊಳ್ಳಿ ಎಂದು ರೈತರಿಗೆ ಕರೆ ನೀಡಿದರು.
ಡಾಕ್ಟರ್ ರಾಜ್ಕುಮಾರ್ ಅವರು ಅಂದೇ ಹೇಳಿದ್ದಾರೆ, ಹಾಲು ಜೇನು ಸೇರಿದಂತೆ ನನ್ನ ನಿನ್ನ ಜೀವನ ಅಂತ ಹೇಳಿ. ಅಂದ್ರೆ ಅವೆರಡು ಅಮೃತಕ್ಕಿಂತಲೂ ಹೆಚ್ಚಾದ ಒಂದು ವಿಶೇಷತೆಯನ್ನು ಹೊಂದಿರುವಂತಹದ್ದು ಹಾಲು ಮತ್ತು ಜೇನು. ಆ ರೀತಿ ಇರುವಾಗ ಈ ಜೇನು ಬೇಸಾಯ ಪದ್ಧತಿಯನ್ನು, ಅದು ವೈಜ್ಞಾನಿಕ ಪದ್ಧತಿಯಲ್ಲಿ ಹೇಗೆ ನಾವು ಬೇಸಾಯ ಪದ್ಧತಿಯನ್ನು ಅಳವಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದಾರೆ ಅಂತ ಹೇಳಿದ್ರೆ ಇದೊಂದು ವಿಶಿಷ್ಟವಾದ ಕಾರ್ಯಾಗಾರ. ಅದರಲ್ಲಿ ತುಂಬಾ ಸಂತೋಷ ಆಗೋದಕ್ಕೆ ಇಷ್ಟು ಜನ ರೈತರು ಇಲ್ಲಿ ಆಗಮಿಸಿದ್ದಾರಲ್ಲ, ನಿಜವಾಗ್ಲೂ ಖುಷಿ ಆಯ್ತು ನೋಡಿ. ಯಾಕೆಂದ್ರೆ ಯಾವುದೇ ಒಂದು ಕಾರ್ಯಾಗಾರ ಬಂದಾಗ ನನ್ಗೆ ಆ ಕೆಲಸ ಇದೆ, ಈ ಕೆಲಸ ಇದೆ, ನಾನು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ನಮ್ಗೆ ಇವತ್ತೇ ಇಟ್ಟಿದ್ದೀರಾ, ಇನ್ನೊಂದಿನ ಯಾವತ್ತೂ ಮೊದಲೇ ಹೇಳಿದ್ರೆ ಈಗ ಅದೇ ಇವರೇ ಹೇಳ್ತಾ, ಸೂರ್ಯಕಾಂತ್ ಅವರೇ ಹೇಳ್ತಾ, ನಾವು ಒಂದು ನಾಲ್ಕು ದಿನಗಳಲ್ಲಿ ಮಾತ್ರ ಈ ಪ್ಲಾನ್ ಮಾಡಿದ್ವಿ ಅಂತ ಹೇಳಿದ್ರು. ನಿಜ ಖುಷಿ ಆಯ್ತು, ಇಷ್ಟೊಂದು ಜನ ಇಲ್ಲಿ ಒಂದು ದೊಡ್ಡ ಫಂಕ್ಷನ್ ಸೇರಿದಂಗೆ ಇಷ್ಟೊಂದು ಜನ ಎಲ್ಲ ಸೇರಿದಾರ. ಈ ಒಂದು ಕಾರ್ಯಾಗಾರವನ್ನ ಯಶಸ್ಸನ್ನ ಕಾಣಲಿಕ್ಕೆ ನೀವುಗಳು ಮುಖ್ಯ ಕಾರಣ. ಜೇನು ಎಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕೆ ಈಗಾಗಲೇ ಸತೀಶ್ ಅವರು ಪ್ರತಿಯೊಂದು ವಿಚಾರವನ್ನ ಹೇಳಿದ್ದಾರೆ, ನಾನು ಅದನ್ನೇ ಹೇಳುದು. ಪ್ರತಿದಿನ ಜೇನನ್ನು ಹೆಚ್ಚು ಉಪಯೋಗಿಸಿದಷ್ಟು ನಮಗೆ ಆರೋಗ್ಯ ವೃದ್ಧಿ ಜಾಸ್ತಿ ಆಗುತ್ತೆ. ಆರೋಗ್ಯಕ್ಕೆ ಮೂಲ ಜೇನೆ. ಅಮೃತಕ್ಕೆ ಸಮಾನವಾದ ಜೇನನ್ನು ನಾವು ಎಷ್ಟು ಅದು ಮಿತವಾಗಿ ಬಳಸಬೇಕು, ಅತಿಯಾದ್ರೆ ವಿಷ.
ಮಧುಸಿಂಚನ ಪುಸ್ತಕ ಬಿಡುಗಡೆಗೊಳಿಸಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಲೋಹಿತ್ ಕುಮಾರ್ ಮಾತನಾಡಿ, ಇಂದಿನ ದಿನಗಳಲ್ಲಿ ಜೇನಿಗಿಂತ ಮನುಷ್ಯರ ಸಂಖ್ಯೆ ಹೆಚ್ಚುತ್ತಿದೆ. ಜೇನಿಲ್ಲದಿದ್ದರೆ ನಾವಿಲ್ಲ ಎನ್ನುವುದು ಎಲ್ಲರೂ ಅರಿಯಬೇಕು. ಜೇನು ಬೆಳೆಸುವುದು ಎಷ್ಟು ಮುಖ್ಯವೋ ಅವುಗಳನ್ನು ಉಳಿಸುವುದು ಅಷ್ಟೇ ಮುಖ್ಯ. ಇಂದು ಕಲಬೆರಕೆಯಿಂದ ಪರಿಶುದ್ಧವಾದ ಜೇನು ಸಿಗುವುದು ವಿರಳ. ಆದರೆ ಪರಿಶುದ್ಧ ಜೇನಿಗೆ ಬಹುಬೇಡಿಕೆ ಇದೆ. ಇದನ್ನು ರೈತರು ಅರ್ಥ ಮಾಡಿಕೊಂಡು ಈ ಕೃಷಿಯಲ್ಲಿ ತೊಡಗಿ ಎಂದು ಕರೆ ನೀಡಿದರು.
ಸಾಕಾಣಿಕೆ ಮಾಡೋದು, ಅದರ ಪ್ರಾಮುಖ್ಯತೆ, ಅದರ ಮಹತ್ವ ಎಲ್ಲರಿಗೂ ನಮಗೆ ಗೊತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇವತ್ತಿನವರೆಗೂ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ಜೇನಿನ ಸಂತತಿಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಪ್ರಮಾಣ ಕಡಿಮೆ ಆಗಿದೆ ಅಂತ. ಹಾಗೇನೆ ನಮ್ಮ ಇಡೀ ಭೂಮಿ ಮೇಲೆ ತಗೊಂಡಾಗ ಶೇಕಡ ಏಳರಿಂದ ಮೂವತ್ತೈದರಷ್ಟು ಪ್ರಮಾಣ ಕಡಿಮೆ ಆಗಿದೆ ಅಂತ. ಹಾಗೇನೆ ಐನ್ಸ್ಟನ್ ಅವಾಗ ಬದುಕಿದಂಥ, ನಮಗೆಲ್ಲ ಕೇಳಿದಂಥ, ಎಲ್ಲರಿಗೂ ಗೊತ್ತಿರೋಂಥ ಒಬ್ಬ ವಿಜ್ಞಾನಿ ಹೇಳಿರೋ ಪ್ರಕಾರ ಭೂಮಿ ಮೇಲೆ ಏನಾದರೂ ಜೇನು ಹುಳುಗಳು ಸಂಪೂರ್ಣವಾಗಿ ನಶಿಸಿ ಹೋದ್ರೆ ಅದರ ನಂತರ ಮನುಷ್ಯ ಕೇವಲ ನಾಲ್ಕು ವರ್ಷಕ್ಕಿಂತ ಜಾಸ್ತಿ ಬದುಕಲಿಕ್ಕೆ ಆಗಲ್ಲ ಅಂತ.
ಅಂದ್ರೆ ಜೇನಿನ ಮಹತ್ವ ಎಷ್ಟಿದೆ, ಅದರ ಪ್ರಾಮುಖ್ಯತೆ ಎಷ್ಟಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಇತ್ತೀಚಿನ ದಿನ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತೋಟಗಾರಿಕಾ ಜಿಲ್ಲಾ ಉಪನಿರ್ದೇಶಕ ಬಿಪಿ ಸತೀಶ್ ಮಾತನಾಡಿ, ಜೇನು ಪ್ರಕೃತಿಯಿಂದ ನಮಗೆ ಸಿಕ್ಕ ಅದ್ಭುತ ಕೊಡುಗೆ. ಮನುಷ್ಯನ ಜನನದಿಂದ ಮರಣದವರೆಗೆ ಶುದ್ಧೀಕರಣಕ್ಕಾಗಿ ಜೇನುತುಪ್ಪ ಬಳಸುತ್ತಾರೆ. ಅನಾದಿ ಕಾಲದಿಂದಲೂ ಜೇನು ಬಳಕೆ ಇದೆ. ಮಾನವ ಹಾಗೂ ಪ್ರಾಣಿ ಸಂಕುಲ ಇರಲು ಮುಖ್ಯ ಕಾರಣ ಜೇನು. ಒಂದು ಅಧ್ಯಯನದ ಪ್ರಕಾರ ಜೇನುಗಳಿಂದ ಬೆಳೆಗಳ ಇಳುವರಿ ಮಟ್ಟ ಹೆಚ್ಚುತ್ತದೆ ಎನ್ನುವ ಮಾಹಿತಿ ಇದೆ. ಈ ಎಲ್ಲ ಕಾರಣಗಳಿಂದ ಜೇನಿಗೆ ಮಹತ್ವ ನೀಡಿ ನಾವು ಕೃತಜ್ಞರಾಗಿರಬೇಕಾಗಿದೆ ಎಂದರು.
ಮಗುವಿನ ಬಾಯಿಗೆ ಜೇನುತುಪ್ಪ ಹಾಕ್ತಾರೆ, ಅಥವಾ ಮರಣ ಹೊಂದಿದ ವ್ಯಕ್ತಿ ಬಾಯಿಗೂ ಸಹ ಜೇನುತುಪ್ಪ ಹಾಕ್ತಾರೆ. ಅಂದರೆ ಶುದ್ಧೀಕರಣ, ಶುದ್ಧೀಕರಣಕ್ಕಾಗಿ ಜೇನನ್ನ ಬಳಕೆ ಮಾಡ್ತಾರೆ. ಪಿತೃಕರ್ಮದಲ್ಲಿ, ಪಿತೃಕ್ರಿಯೆಗಳಲ್ಲಿ ಆಹಾರ ಏನು ಅವರಿಗೆ ನೀಡಬೇಕಾಗಿರತ್ತೆ ಅದನ್ನೆಲ್ಲ ಹಾಕಿದ ಮೇಲೆ ಜೇನುತುಪ್ಪ ಹಾಕಿ ಮಧು ಸೂಕ್ತ ಅಂತ ಪಠನೆ ಮಾಡ್ತಾರೆ. ಅಂದರೆ ಒಂದು ಶುದ್ಧೀಕಾರಕ ಅಂತ ಹೇಳಿ, ಶುದ್ಧೀಕಾರಕವಾಗಿ ಅನಾದಿ ಕಾಲದಿಂದ ನಮಗೆ ಜೇನಿನ ಬಳಕೆ ಗೊತ್ತಿದೆ. ಯಾಕಂದರೆ ಜೇನು ಮನುಷ್ಯನ ಉಗಮ ಆಗೋದಕ್ಕಿಂತ ಮೊದಲೇ ಜೇನುಹುಳುಗಳು ಭೂಮಿ ಮೇಲಿತ್ತು. ನಮಗಿಂತ, ಮನುಷ್ಯನಿಗಿಂತ ತುಂಬ ಪುರಾತನವಾದಂಥ ಕೀಟ ಜೇನು. ನಂತರ ಮಾನವ ಉಗಮ ಆಯಿತು, ಸಸ್ಯ ಸಂಕುಲಗಳು ಬೆಳೆದವು. ಆದರೆ ಭೂಮಿಯ ಮೇಲೆ ಏನೀಗ ನಾವು ನೋಡ್ತಾ ಇದ್ದೀವಿ, ಈ ಜೀವ ಸಂಕುಲ, ಸಸ್ಯ ಇರ್ಬೋದು, ಪ್ರಾಣಿ ಇರ್ಬೋದು, ಇವು ಇರಲಿಕ್ಕೆ ಮತ್ತೆ ಮುಂದುವರಿಯಲಿಕ್ಕೆ ಪ್ರಮುಖ ಕಾರಣ ಈ ಜೇನು.
ವೇದಿಕೆಯಲ್ಲಿ ಭಾರತೀಯ ಕಿಸಾನ್ ಸಂಘದ ತಾಲೂಕಾಧ್ಯಕ್ಷ ಗಣಪತಿ ಹೆಗಡೆ, ಕೃಷಿಕ ಸಮಾಜದ ತಾಲೂಕಾಧ್ಯಕ್ಷ ಕೃಷ್ಣ ಭಟ್, ಸಂಪನ್ಮೂಲ ವ್ಯಕ್ತಿಗಳಾದ doctor K T Vijayakumar, doctor Javaregowda, doctor Roopa Patil ಉಪಸ್ಥಿತರಿದ್ದರು. ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕ ಸೂರ್ಯಕಾಂತ ವಡೇರ ಸ್ವಾಗತಿಸಿದರು. ಯುವ ಜನಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್ ನಿರೂಪಿಸಿದರು. ಸಹಾಯಕ ತೋಟಗಾರಿಕಾ ಅಧಿಕಾರಿ ನಾಗಪ್ಪ ಕೋಟೂರು ವಂದಿಸಿದರು. ನಂತರ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ ನಡೆಯಿತು. ಜೇನಿನ ವಿಧಗಳು, ಅದರ ಮಹತ್ವ, ಜೇನು ತೆಗೆಯುವ ವಿಧಾನದ ಬಗ್ಗೆ ತಿಳಿಸಿದರು. ಜೇನುತುಪ್ಪಕ್ಕೆ ಇರುವ ಮಾರುಕಟ್ಟೆ ಮೌಲ್ಯ, ಆರೋಗ್ಯಕರ ಲಾಭ, ಜೇನುನೊಣಗಳ ಕುಟುಂಬ ವ್ಯವಸ್ಥೆ, ರಾಣಿ ಜೇನಿನ ವೈಶಿಷ್ಟ್ಯತೆ, ಕೆಲಸಗಾರ ಜೇನು, ಗಂಡು ಜೇನಿನ ಮಹತ್ವ, ಜೇನು ಕುಟುಂಬದಲ್ಲಿ ಹೊಸದಾಗಿ ಜೇನು ಬೆಳೆಸುವ ಸಂದರ್ಭ, ಸುಧಾರಿತ ಜೇನು ಸಾಕಾಣಿಕಾ ಪದ್ಧತಿ, ಜೇನು ಕುಟುಂಬ ವಿಭಜನೆ, ಜೋಡಿ ರಾಣಿ ಪದ್ಧತಿ, ಆಹಾರ ಪೂರೈಕೆ, ಪರಾಗ ಪ್ರಕ್ರಿಯೆ, ಅಧಿಕ ಜೇನುತುಪ್ಪದ ಇಳುವರಿ, ಜೇನಿಗೆ ತಗುಲುವ ವೈರಾಣುಗಳ ಬಗ್ಗೆ ಮಾಹಿತಿ ಹಾಗೂ ಔಷಧ ಕ್ರಮಗಳ ಬಗ್ಗೆ ಸಂಪನ್ಮೂಲ ವ್ಯಕ್ತಿಗಳು ಮಾಹಿತಿಯನ್ನು ನೀಡಿದರು.
ಅಂತ ಎ ಟೈಪ್ ಅಂತ ಏನು ಕರಿತೀವೋ ಅದಾಗಿರ್ಬೋದು. ಈ ಥರ ಮರದ ಪೆಟ್ಟಿಗೆಗಳು ಮಾಡ್ಬೋದು. ಮತ್ತು ಅದಕ್ಕೆ ಬೇಕಾದ ಉಪಕರಣ ಬೇರೆ ಬೇರೆ ಇದ್ದಾವೆ. ಹೊಗೆ ತಿದಿ ಬೇಕಾಗಿರ್ಬೋದು, ಮುಖ ಪರದೆ ಬೇಕಾಗಿರ್ತದೆ, ಮತ್ತು ಜೇನುತುಪ್ಪ ತೆಗೆಯೋ ಯಂತ್ರ ಬೇಕಾಗುತ್ತೆ, ಸ್ಟ್ಯಾಂಡು, ರಾಣಿ ಗೇಟು, ಮತ್ತು ರಾಣಿ ನಿರ್ಬಂಧಕ ಕ್ವೀನ್ ಎಕ್ಸ್ಕ್ಲೂಡರ್ ಅಂತೀರಲ್ಲ ಅದು, ಇವೆಲ್ಲನೂ ಕೂಡ ನೀವೇ ಫ್ಯಾಬ್ರಿಕೇಟ್ ಮಾಡಿ ಅಥವಾ ನೀವೇ ಪ್ರೊಡ್ಯೂಸ್ ಮಾಡಿ ಮಾರಾಟ ಮಾಡ್ಬೋದು. ಸೊ ಇಂಥ ನೀವು ಕರ್ನಾಟಕದಲ್ಲಿ ನೀವು ಲೆಕ್ಕ ಹಾಕಿದ್ರೆ ನಾಲ್ಕೈದು ಜನ ಅಷ್ಟೇ ಮಾಡ್ತಾ ಇರೋದು. ಎಲ್ಲರೂ ಕೂಡ ಅವ್ರ ಹತ್ರನೇ ತಗೊಬರ್ತಾರೆ, ನಾವೇ ಮಾಡ್ತೀವಿ ಅಂತ ಇಲ್ಲಿ ಮಾರಾಟ ಮಾಡ್ತಾರೆ. ಸೊ ನೀವು ಗ್ರಾಮೀಣ ಭಾಗದಲ್ಲಿ ಇರೋದ್ರಿಂದ ಈ ಮರದ ಪೆಟ್ಟಿಗೆಗಳು ಮಾಡೋಕ್ಕೆ ಜಾಸ್ತಿ ಅವಕಾಶಗಳಿರ್ತವೆ. ಸೊ ಮತ್ತೆ ನೋಡಿದ ತಕ್ಷಣ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ನಿಮಗೆ ಗೂಗಲಲ್ಲಿ ಸಿಗುತ್ತೆ, ಬಿ ಹೈ ಡೈಮೆನ್ಷನ್ಸ್ ಅಥವಾ ಏನಾದ್ರು ಕೇಳಿದ್ರೆ ನಿಮ್ಗೆ ಕೊಡುತ್ತೆ. ಎಷ್ಟು ಸೈಜ್ ಇರಬೇಕು, ಫ್ರೇಮು, ಬಾಕ್ಸ್ ಎಷ್ಟಿರಬೇಕು, ಅವೆಲ್ಲವೂ ಇರ್ತವೆ. ಅದೇ ಸೈಜಲ್ಲಿ ನೀವು ಮಾಡಿ ಒಂದು ಬಾಕ್ಸ್ ತಗೊಳ್ಳಿ, ಇನ್ನೊಂದು ಸೈಜಸ್ ಎಲ್ಲ ಇಟ್ಕೊಂಡು ನೀವು ಮಾರಾಟ ಮಾಡ್ಬೋದು. ಸೊ ಅದಕ್ಕೂ ಕೂಡ ಭಾಳ ಅವಕಾಶ ಇದೆ ಬಿ ಬಾಕ್ಸ್ ಅವನ್ನೆಲ್ಲ ಮಾಡೋದ್ರಿಂದ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಈ ಭಾಗದಲ್ಲಿ ಇನ್ನೊಂದು ನಿಮಗೆ ಅವಕಾಶ ಏನಂದರೆ, ನಿಮಗೆ ಮಲೆನಾಡು ಪ್ರದೇಶ ಮತ್ತು ಕರಾವಳಿ ಪ್ರದೇಶವೆಲ್ಲ ಹತ್ರ ಹತ್ರ ಜೊತೆ ಇರೋದ್ರಿಂದ ನಿಮ್ಗೇನಂದರೆ ಜೇನು ಕುಟುಂಬಗಳನ್ನ ಪಾಲನೆ ಮಾಡಿ ಮಾರಾಟ ಮಾಡ್ಬೋದು. ಸೊ ನಾನು ಹೇಳೋ ಮಾತು ಎಷ್ಟೋ ಜನಕ್ಕೆ ಒಪ್ತೀರಾ ನೀವು. ಇಡೀ ಕರ್ನಾಟಕಕ್ಕೆ ಇವತ್ತು ಯಾರೋ ಕೇರಳದವರು ಒಬ್ಬರೋ ಇಬ್ಬರೋ ತಗೊಂಬಂದು ಜೇನು ಕುಟುಂಬಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ಕರೆಕ್ಟ್ ತಾನೇ? ಸೊ ನಾವು ಕುಟುಂಬ ಮಾಡೋದಕ್ಕೆ ನಮ್ಮ ಪಶ್ಚಿಮ ಘಟ್ಟ ಎಷ್ಟು ಚೆನ್ನಾಗಿದೆ ನಮ್ಮ ಕರ್ನಾಟಕ ಮಲೆನಾಡು ಪ್ರದೇಶದಲ್ಲಿ. ಸೊ ನಾವೇ ಕುಟುಂಬಗಳನ್ನ ಸಾಕಾಣಿಕೆ ಮಾಡ್ಬೋದು, ಪಾಲನೆ ಮಾಡ್ಬೋದು. ಸೊ ಅದು ಯಾವ ಸೀಸನು ಎಲ್ಲವನ್ನೂ ನೋಡಿಕೊಂಡು ಒಂದು ಕುಟುಂಬನ ಎರಡು ಕುಟುಂಬ ಆಗಿ ಮಾಡ್ಕೋಬೋದು. ಅದಕ್ಕೆ ಬೇರೆ ಬೇರೆ ಟೆಕ್ನಿಕ್ಸ್ ಇದ್ದಾವೆ. ಸೊ ಅವನ್ನೆಲ್ಲ ಕಲಿತ್ರೆ ನಾವು ಒಂದು ಕುಟುಂಬನ ಎರಡು ಕುಟುಂಬನ ಈಸಿಯಾಗಿ ನಾವು ಮಾಡ್ಕೋಬೋದು.
ಜಿಲ್ಲೆ ಹಾಗೂ ತಾಲೂಕಿನ ವಿವಿಧ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಜೇನು ಕೃಷಿಕರು ಪಾಲ್ಗೊಂಡು ಪ್ರಥಮ ದಿನದ ಕಾರ್ಯಾಗಾರ ಯಶಸ್ವಿಗೊಳಿಸಿದರು. Nagaraja Naik, Nudisiri news, Honnavar.